ಆರ್ಎಸ್ಎಸ್ಗೆ ಹಣ ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ? ಪ್ರಿಯಾಂಕ್ ಖರ್ಗೆ ಇಂತಹ ಹನ್ನೊಂದು ಪ್ರಶ್ನೆಗಳನ್ನ ಮೋಹನ್ ಭಾಗವತರ ಮುಂದಿಟ್ಟಿದ್ದಾರೆ. ಪ್ರಾಮಾಣಿಕ ಉತ್ತರ ಸಿಗುವ ಸಾಧ್ಯತೆ ಇಲ್ಲವಾದ್ರೂ ನಮ್ಮ ಸ್ವಯಂ ಸೇವಕರಿಂದ ಗುರುದಕ್ಷಿಣೆ ರೂಪದಲ್ಲಿ ಹಣ ಸಂಗ್ರಹಿಸುತ್ತೇವೆಯೇ ವಿನಃ ಬೇರೆ ದೇಣಿಗೆ ಸ್ವೀಕರಿಸುವುದಿಲ್ಲ ಎಂಬ ರೆಡಿಮೇಡ್ ಉತ್ತರವನ್ನ ಆರ್ಎಸ್ಎಸ್ ಆಗಿಂದಾಗೆ ಪುನರುಚ್ಚರಿಸುತ್ತಲೇ ಬಂದಿದೆ. ಆದ್ರೆ ಈ ಹೇಳಿಕೆ ಸತ್ಯವೇ? ವಿದೇಶಿ ಹಣಕಾಸು ಮೂಲಗಳ ಬಗ್ಗೆ ಇರುವ ಸಾಕ್ಷ್ಯಗಳೇನು? ಉತ್ತರ ಇಲ್ಲಿದೆ. ಅಮೆರಿಕಾದಲ್ಲಿದೆ ಹಣದ ಗುಟ್ಟು. ಸಂಘ ಪರಿವಾರ ಎನ್ಜಿಒ ಹೆಸರಿನಲ್ಲಿ ಬಹುದೊಡ್ಡ ವಿದೇಶಿ ದೇಣಿಗೆ ಪಡೆಯುತ್ತಿದೆ. ಈ ನಿಧಿ ಸಂಗ್ರಹಿಸುವುದಕ್ಕೆಂದೇ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಮೆರಿಕಾದಲ್ಲಿ India Development and Relief Fund I D R F ಎಂಬ ಸಂಸ್ಥೆಯೊಂದನ್ನ ಹುಟ್ಟುಹಾಕಲಾಗಿದೆ. ಅಮೆರಿಕದಲ್ಲಿರುವ ಭಾರತೀಯರಿಂದ ಕೋಟ್ಯಂತರ ಹಣವನ್ನ ಸಂಗ್ರಹಿಸಿ ಆರ್ಎಸ್ಎಸ್ ಸಂಘಟನೆಗಳಿಗೆ ಪಂಪ್ ಮಾಡುವುದು ಇದರ ಮುಖ್ಯ ಕೆಲಸ. ಇದು ಮೊದಲ ಬಾರಿ ಬಯಲಿಗೆ ಬಂದದ್ದು ಎರಡು ಸಾವಿರದ ಎರಡರಲ್ಲಿ. ಗೋಧ್ರಾ ಹತ್ಯಾಕಾಂಡ ಅಷ್ಟೊಂದು ವ್ಯವಸ್ಥಿತವಾಗಿ ನಡೆಯಲು ಹೇಗೆ ಸಾಧ್ಯ ಎಂಬ ಸಂಶೋಧನೆಗಿಳಿದ ಮುಂಬೈನ Sabrang Communications and Publishing Private Limited ಮತ್ತು ಫ್ರಾನ್ಸ್ನ the South Asia Citizens Web ಸಂಸ್ಥೆಗಳು ಈ ನಂಟನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದವು. ಐಡಿಆರ್ಎಫ್ ತನ್ನನ್ನ ತಾನು ಭಾರತ, ನೇಪಾಳ, ಶ್ರೀಲಂಕಾದ ಗ್ರಾಮೀಣ ಭಾಗಗಳಲ್ಲಿ ಶಿಕ್ಷಣ, ಆರೋಗ್ಯ, ಮೂಲಸೌಕರ್ಯಕ್ಕಾಗಿ ಕೆಲಸ ಮಾಡುವ ಸಂಸ್ಥೆ ಎಂದು ಘೋಷಿಸಿಕೊಂಡು ಅಮೆರಿಕದ ಸೆಕ್ಷನ್ ಐನೂರ ಒಂದು ಸಿ ಮೂರರ ಅಡಿಯಲ್ಲಿ ತೆರಿಗೆ ವಿನಾಯಿತಿಯನ್ನ ಪಡೆದಿದೆ. ಆದರೆ ಮೂಲತಃ ಇದು ಆರ್ಎಸ್ಎಸ್ನ ಹಣಕಾಸು ಸಂಸ್ಥೆಯಾಗಿದೆ ಎಂದು ಸಂಶೋಧನೆಯು ಸಾಕ್ಷಿ ಸಮೇತ ಸಾಬೀತುಪಡಿಸಿದೆ. ಐಡಿಆರ್ಎಫ್ ಅನ್ನ ಸ್ಥಾಪಿಸಿದವರು ಯಾರು? ಅಮೆರಿಕ ಮತ್ತು ಇಂಗ್ಲೆಂಡ್ಗಳಲ್ಲಿ ಆರ್ಎಸ್ಎಸ್ ಅನ್ನು ಹಿಂದೂ ಸ್ವಯಂ ಸೇವಕ್ ಸಂಘ ಅಂದ್ರೆ ಎಚ್ ಎಸ್ ಎಸ್ ಹೆಸರಿನಲ್ಲಿ ನಡೆಸಲಾಗುತ್ತೆ. ಆ ಎಚ್ ಎಸ್ ಎಸ್ ನ ಸಂಘ ಚಾಲಕರಾಗಿದ್ದ Bhishma Agnihotri, Overseas Friends of B J P ಸಂಘಟನೆಯ ಸದಸ್ಯ ರಾಮ್ ಗೆಹಾನಿ, ಆರ್ಎಸ್ಎಸ್ ನ ಸೇವಾ ಭಾರತಿ ಸಂಘಟನೆಯೊಂದಿಗೆ ನಂಟು ಹೊಂದಿರುವ ವಿನೋದ್ ಪ್ರಕಾಶ್ ಸೇರಿ ಹುಟ್ಟುಹಾಕಿದ್ದ ಸಂಸ್ಥೆ ಇದು. ಅಮೆರಿಕದಲ್ಲಿ ರಿಜಿಸ್ಟರ್ ಆಗುವಾಗ form one zero two three ನಮೂನೆಯಲ್ಲಿ ತನ್ನ ಕಾರ್ಯಾಚರಣೆಗಾಗಿ ಭಾರತದಲ್ಲಿ ಯಾವೆಲ್ಲ ಸಹಭಾಗಿ ಸಂಘಟನೆಗಳ ಜೊತೆ ಕೆಲಸ ಮಾಡಲಿದ್ದೇನೆ ಎಂದು ಅದು ಡಿಕ್ಲೇರ್ ಮಾಡಿಕೊಂಡಿದೆ. ಅಂತಹ ಒಟ್ಟು ಎಪ್ಪತ್ತೈದು ಸಂಘಟನೆಗಳಲ್ಲಿ ಅರವತ್ತೇಳು ಸಂಘಟನೆಗಳು ಸಂಘ ಪರಿವಾರದ ಸಂಘಟನೆಗಳು. Vikas Bharati, Swami Vivekananda Rural Development Society, Seva Bharati, Janaseva Vidya Kendra, Vanvasi Kalyan Ashram ಇವುಗಳಲ್ಲಿ ಪ್ರಮುಖವಾದವು. ಈ ಪ್ರತಿಯೊಂದು ಸಂಘಟನೆ ಆರ್ಎಸ್ಎಸ್ ಜೊತೆ ಹೇಗೆ ಸಂಬಂಧ ಹೊಂದಿದೆ ಅನ್ನೋದನ್ನ ಪುರಾವೆ ಸಹಿತ ಸಂಶೋಧನೆ ರುಜುವಾತು ಮಾಡಿದೆ. ತನ್ನ ವೆಬ್ಸೈಟ್ನಲ್ಲಿ ಜಾತಿ, ಧರ್ಮ, ಜನಾಂಗದ ಮೇಲೆ ತಾನು ತಾರತಮ್ಯ ಮಾಡುವುದಿಲ್ಲ ಎಂದು ಘೋಷಿಸಿಕೊಂಡಿದ್ರು. ಹಿಂದುತ್ವ ಐಡಿಯಾಲಜಿಯ ಸಂಘ ಪರಿವಾರಕ್ಕೆ ತನ್ನ ಬಹುಪಾಲು ಹಣವನ್ನ ಐಡಿಆರ್ಎಫ್ ಒದಗಿಸುತ್ತಾ ಬಂದಿದೆ. ಫಂಡಿಂಗ್ ಹೇಗೆ, ಯಾವ ಕೆಲಸಕ್ಕೆ? ಇದುವರೆಗೆ ಅದು ಮುನ್ನೂರ ಒಂದು ಕೋಟಿ ರೂಪಾಯಿ ಇಂಡಿಯಾಕ್ಕೆ ಕಳುಹಿಸಿಕೊಟ್ಟಿದೆ. ಅದರಲ್ಲಿ ಶೇಕಡ ಎಂಬತ್ತರಷ್ಟು ಹಣ ಸಂಘ ಪರಿವಾರದ ಸಂಘಟನೆಗಳಿಗೆ ನೇರವಾಗಿ ರವಾನೆಯಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಎರಡರ ನಡುವೆ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲೆ ಹೆಚ್ಚಾದ ಸಂಘಟಿತ ದಾಳಿಗಳಿಗೆ ಈ ಹಣ ಬಳಕೆಯಾಗಿರುವ ಸಂಶಯವನ್ನು ಸಂಶೋಧನೆ ಮುಂದಿಟ್ಟಿತ್ತು. ನಿರ್ದಿಷ್ಟವಾಗಿ ಸ್ವಾಮಿ ಅಸೀಮಾನಂದ ನೇತೃತ್ವದಲ್ಲಿ ಗುಜರಾತ್, ಮಧ್ಯಪ್ರದೇಶದ ಬುಡಕಟ್ಟು ಭಾಗಗಳಲ್ಲಿ ಧರ್ಮ ಶುದ್ಧೀಕರಣ, ಘರ್ವಾಪಸಿ ಹೆಸರಿನಲ್ಲಿ ನಡೆದ ಹಲ್ಲೆಗಳನ್ನ ಸಂಶೋಧನೆ ಈ ಹಣದೊಂದಿಗೆ ಲಿಂಕ್ ಮಾಡಿತ್ತು. ಕನ್ಕ್ಲೂಸಿವ್ ಆಗಿ ಹೇಳ್ಬೇಕಂದ್ರೆ, RSS ಹೇಳಿಕೊಳ್ಳುತ್ತಿರುವಂತೆ ಕೇವಲ ಗುರುದಕ್ಷಿಣೆಯಿಂದ ಮಾತ್ರವಲ್ಲದೆ ಅಮೆರಿಕ ಒಂದರಿಂದಲೇ ನೂರಾರು ಕೋಟಿ ರೂಪಾಯಿ ವಿದೇಶಿ ದೇಣಿಗೆ ಸಂಘ ಪರಿವಾರದ ಸಂಘಟನೆಗಳಿಗೆ ಸಂದಾಯವಾಗುತ್ತಿದೆ ಎಂಬುದನ್ನ ಆ ಸಂಶೋಧನೆ ತೆರೆದಿಟ್ಟಿತ್ತು.